ನನ್ನ ಹೆಸರು ಮುಸ್ತಾಕ್ ಅಂತ ಹೇಳಿ, ನಾನು ಶಿರಹಟ್ಟಿ ತಾಲೂಕು ಹಡಗಲಿಯಿಂದ ಶಿರಹಟ್ಟಿ ತಹಶೀಲ್ದಾರ್ ನಾಡ ಕಚೇರಿಗೆ ಜಾತಿ ಆದಾಯ ಅರ್ಜಿ ಹಾಕ್ಲಿಕ್ಕೆ ಬಂದಿದ್ದೆ. ಬಂದು ಇಲ್ಲಿ ಏನು ದಾಖಲಾತಿಗಳನ್ನು ಬೇಕು ಅಂಥೇಳಿ ನಮ್ಮ ನಾಡ ಕಚೇರಿ ಸಿಬ್ಬಂದಿಯವ್ರಿಗೆ ವಿಚಾರಿಸಿದಾಗ ಅವರು ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನು ಕೇಳಿದರು. ಅದನ್ನೆಲ್ಲ ಅವ್ರಿಗೆ ಕೊಟ್ಟ ನಂತರ ಅರ್ಜಿ ಹಾಕಿಸ್ಕೊಂಡೆ. ಹಾಕಿಸ್ಕೊಂಡು ಮರಳಿ ಊರಿಗೆ ಹೋಗ್ತಿರ್ಬೇಕಾದ್ರೆ ಈ ಸಕಾಲದ ಅಟಲ್ಜಿ ಬೋರ್ಡ್ ನೋಡಿದೆ. ನೋಡಿ ಇದ್ರೊಳಗೆ ಜಾತಿ ಆದಾಯದ್ದು 21 ದಿನಗಳ ಕಾಲಾವಧಿ ಇತ್ತು. ಅದನ್ನು ನೋಡಿ ಮತ್ತೆ ಅವ್ರಿಗೆ ವಿಚಾರಿಸಿದೆ. 21 ದಿನ ಆದ್ರೆ ನಮ್ಗೆ ಭಾಳ ತೊಂದರೆ ಆಗುತ್ತೆ, ಸ್ವಲ್ಪ ಆದಷ್ಟು ಬೇಗನೆ ಆಗಂಗೆ ಏನಾರ ಇದು ಮಾಡಿರಿ ಅಂಥೇಳಿ. ಆವಾಗ ಅವ್ರ ಸಿಬ್ಬಂದಿಯವ್ರು ಹೇಳಿದ್ರು, ಇಲ್ಲ ಶಿರಹಟ್ಟಿ ತಹಸೀಲ್ದಾರ್ ಸಾಹೇಬ್ರು ಏನೈತಿ 2 ದಿನದೊಳಗೆ 3 ದಿನದೊಳಗೆ ಮಾಡಿಕೊಡೋಂಥ ವ್ಯವಸ್ಥೆ ಮಾಡಾಕತ್ತಾರ, ತುರ್ತು ಇತ್ತಂದ್ರೆ ಒಂದೇ ದಿನ ಒಳಗೂ ಮಾಡ್ಕೊಡಾಕತ್ತಾರ, ಅದಕ್ಕೆ ನೀವು 2 ದಿನ ಒಳಗೆ ನಿಮ್ಗೆ ನಿಮ್ಮ ಅರ್ಜಿ ಮಂಜೂರಾಗತ್ತೆ, ನೀವು ಅರ್ಜಿ ಹಾಕಿ ಹೋಗ್ರಿ ಅಂತಂದಿದ್ರು. ನಿನ್ನೆ ಅರ್ಜಿ ಹಾಕಿ ಹೋಗಿದ್ದೆ. ಇವತ್ತು ಬೆಳಿಗ್ಗೆ SMS ಬಂತು. ಅದರಲ್ಲಿ ನಿಮ್ಮ ಅರ್ಜಿ ಅನುಮೋದಿಸಲಾಗಿದೆ ಅಂತಿತ್ತು. ಬಂದು ಇವತ್ತು ವಿಚಾರ ಮಾಡಿದಾಗ ನಮ್ಮ ಜಾತಿ ಆದಾಯ ಸರ್ಟಿಫಿಕೇಟು ರೆಡಿ ಆಗಿತ್ತು. ಇದನ್ನು ಪ್ರಿಂಟ್ ತೊಗೊಂಡು ಈಗ ಅದರ ಪರವಾಗಿ ನಮ್ಮ ಮಾನ್ಯ ತಹಶೀಲ್ದಾರ್ ಸಾಹೇಬ್ ಶಿರಹಟ್ಟಿ ಅವರಿಗೆ, ಆಮೇಲೆ ಅಟಲ್ಜಿ ಕೇಂದ್ರದ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಧನ್ಯವಾದಗಳು.